ನೋಡಿ, ಚಿನ್ನಯ್ಯ ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಜೊತೆ ಈಗ ಎರಡು ವರ್ಷದ ಹಿಂದೆ ಮೊದಲು ಭೇಟಿಯಾದಾಗ ಹೇಳಿಕೊಂಡಂತಹ ವಿಡಿಯೋ ಏನೀಗ ಪಾರ್ಟ್ ಟೂ ರಿಲೀಸ್ ಆಗಿದೆ. ಇದರಲ್ಲಿ ಆತ ಒಬ್ಬಾಕೆ ಕಾಲೇಜು ಹುಡುಗಿ, ಆಕೆ ಲಂಗ ದಾವಣಿ ರವಿಕೆ ಧರಿಸಿದ್ದ ಒಬ್ಬಳು ಹುಡುಗಿಯ ಹೆಣವನ್ನು ತೆಗೆದ ವಿಚಾರವನ್ನು ಹೇಳಿದ್ದು. ಅದು ಯಾರು, ಆ ಹುಡುಗಿ ಯಾರು? ಹಾಗೆ ಗೊಮ್ಮಟ ಬೆಟ್ಟ ಹಾಗೂ ಬಂಗ್ಲೆ ಗುಡ್ಡದ ನಡುವಿನ ಮಣ್ಣು ದಾರಿಯಲ್ಲಿ ಒಂದೇ ಸ್ಥಳದಲ್ಲಿ ಎಪ್ಪತ್ತೈದು ಹೆಣಗಳನ್ನ ಹೂತಿದ್ದೇನೆ ಅಂತ ಹೇಳ್ತಿದ್ದಾರೆ ಅವರು. ಯಾವ ಸ್ಥಳ? ನೇತ್ರಾವತಿಯ ಸುತ್ತಮುತ್ತ ಹೂತು ಹಾಕಿದ ಹೆಣಗಳ ಲೆಕ್ಕ ಎಷ್ಟು? ಹಾಗೂ ಈ ವಿಡಿಯೋ ಮೂಲಕ ಕೊಡ್ತಾ ಇರುವಂಥ ಸಂದೇಶ ಏನು? ಎಸ್, ಈ ಎಲ್ಲ ವಿವರಗಳನ್ನ ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, vaarthe ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಚಿನ್ನಯ್ಯ ಮಹೇಶ್ ಶೆಟ್ಟಿ ತಿಮರೋಡಿ ಅವರನ್ನ ಭೇಟಿಯಾದಾಗ ಬಹಳಷ್ಟು ವಿಚಾರಗಳನ್ನ ಹೇಳ್ಕೊಂಡಿದ್ದಾರೆ. ಒಂದು ಮೂಲದ ಮಾಹಿತಿಯ ಪ್ರಕಾರ ಈಗ ಏನು ಪಾರ್ಟ್ ಟೂ ರಿಲೀಸ್ ಆಗಿದೆಯಲ್ಲ, ಇನ್ನು ಬಹಳಷ್ಟು ಪಾರ್ಟ್ಗಳಿದೆಯಂತೆ. ಸರಿಸುಮಾರು ತೊಂಬತ್ತು ನಿಮಿಷ, ಅಂದರೆ ಒಂದೂವರೆ ಗಂಟೆ ಸತತವಾಗಿ ಚಿನ್ನಯ್ಯ ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಜೊತೆ ಮಾತನಾಡಿರುವ ವಿಡಿಯೋ ಇದೆ ಅನ್ನುವಂಥ ಮಾಹಿತಿಗಳು ಮೂಲಗಳಿಂದ ಬರ್ತಾ ಇದೆ. ಮುಂದೆ ಪಾರ್ಟ್ ಬೈ ಪಾರ್ಟ್ ಅದು ಕೂಡ ರಿಲೀಸ್ ಆಗ್ತಾ ಹೋಗುತ್ತೆ ಅನ್ನುವಂಥ ಮಾಹಿತಿ ಕೂಡ ಇದೆ. ಈ ಪಾರ್ಟ್ ಟೂ ವಿಡಿಯೋದಲ್ಲಿ ಆತ ಹೇಳಿರೋದು ಬಹಳ ಇಂಪಾರ್ಟೆಂಟ್ ಅಂತ ನನಗನ್ಸಿದ್ದು. ನೋಡಿ, ನಂಬರ್ ಒನ್ ಆತ ಹೇಳ್ತಾನೆ, ಗೊಮ್ಮಟ ಬೆಟ್ಟ ಅಂದರೆ ಬಾಹುಬಲಿ ಬೆಟ್ಟ ಇದೆಯಲ್ಲ, ಸಿ ಅದರ ಟರ್ನಲ್ಲಿ ಕೆಳಗೆ ಬಂಗ್ಲೆ ಗುಡ್ಡಕ್ಕೆ ಹೋಗುವಂತಹ ಒಂದು ಮಣ್ಣು ದಾರಿ ಇದೆಯಂತೆ. ಸಿ ಆ ಮಣ್ಣು ದಾರಿ ಮಧ್ಯ ಪ್ರದೇಶದಲ್ಲಿ, ಅದರ ಮಧ್ಯ ಸೆಂಟರ್ ಪ್ಲೇಸ್ನಲ್ಲಿ ಅಂತ ಹೇಳ್ತಾನಂತ. ಅದರ ಕೆಳಭಾಗದಲ್ಲಿ ಆತ ಹೇಳ್ತಾನೆ, ನಾನು ಹೂತು ಹಾಕಿರೋದು ಸುಮಾರು ಎಪ್ಪತ್ನಾಲ್ಕು ಎಪ್ಪತ್ತೈದು ಹೆಣಗಳು ಅಂತ ಹೇಳ್ತಾನೆ ಆತ. ಅದು ಅಲ್ಲಿಗೆ ಹೆಂಗೆ ತಗೊಂಡೋಗ್ತಿದ್ಯಪ್ಪ ಹೆಣನ ಅಂದರೆ, ಈ ತರಕಾರಿ ತಗೊಂಡೋಗೋ ಗಾಡಿಗಳಿರ್ತಲ್ಲ, ತಳ್ಳು ಗಾಡಿಗಳು, ಆ ತರಕಾರಿ ತಗೊಂಡೋಗೋ ತಳ್ಳು ಗಾಡಿಗಳಲ್ಲಿ ಸುಮಾರು ಎಪ್ಪತ್ನಾಲ್ಕು ಎಪ್ಪತ್ತೈದು ಹೆಣಗಳನ್ನ ತಂದು ಅಲ್ಲಿ ನಾನು ಹೂತು ಹಾಕಿದ್ದೆ ಅಂತ ಆತ ಹೇಳಿದ್ದಾನೆ. ಈ ಕಡೆ ಏಳೆಂಟು ಲೈನ್ ಅಂತೆ, ಆ ಕಡೆ ಏಳೆಂಟು ಲೈನ್ ಅಂತೆ, ಅಂದರೆ ಸಾಲಕ್ಕೆ ಹೆಣಗಳನ್ನ ಹೂತಾಕಿ. ಮತ್ತು ಅವನಿಗೆ ಗೊತ್ತಾಗುತ್ತಂತೆ, ಈಗ ಹಿಂದೆ ಹಳೇದು ಹೂತಾಕಿದ್ದು ಯಾವುದು ಅನ್ಲಿ, ಯಾವುದು ಒಣಗಿರ್ಬೋದು ಅನ್ಲಿ ಅಂದಾಜಾಗುತ್ತಂತೆ. ಅಲ್ಲೇ ಮತ್ತೆ ತೆಗಿಯೋದಂತೆ, ಎಲ್ಬೆಲ್ಲ ಮೇಲ್ ಬರುತ್ತಂತೆ, ಅದನ್ನು ತೆಗೆಯೋದು, ಹೊಸ ಹೆಣ ಹೂಳೋದು, ಈ ರೀತಿ ಮಾಡ್ತಾ ಇದ್ದಂತೆ. ಇದು ಸ್ವತಃ ಚಿನ್ನಯ್ಯ ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಎದುರುಗಡೆ ಹೇಳಿರುವಂತಹ ಮಾತುಗಳು. ಇನ್ನು ನೇತ್ರಾವತಿ ಸುತ್ತಮುತ್ತ, ನೇತ್ರಾವತಿ ಹತ್ತಿರ, ನೇತ್ರಾವತಿ ನದಿಯ ದಡದಲ್ಲಿ ಹೂತು ಹಾಕಿರುವ ಲೆಕ್ಕ ಎಷ್ಟು ಅಂದರೆ ಅದಕ್ಕೆ ಲೆಕ್ಕವೇ ಇಲ್ಲ ಅಂತ ನಾತ. ಇಲ್ಲಿ ನೇತ್ರಾವತಿ ಹತ್ರ ಲೆಕ್ಕವೇ ಇಲ್ಲ, ಹೊಳೆ ಬದಿ ಹತ್ರ ಲೆಕ್ಕವೇ ಇಲ್ಲ ಅಂತ ನಾತ. ಅಷ್ಟು ಹೆಣಗಳನ್ನ ನಾನು ಹೂತು ಹಾಕಿದ್ದಾನೆ ಅಂತಾನೆ. ಇನ್ನು ಆ ಲಂಗ ದಾವಣಿ ರವಿಕೆ ಧರಿಸಿದ್ದ ಯುವತಿ ಯಾರಾಕೆ? ಆತ ಹೇಳ್ತಾನೆ ಚಿನ್ನಯ್ಯ, ಅಲ್ಲಿ dharmasthaladaಲ್ಲಿ ಶಾಲೆಯ ಹತ್ತಿರ ಭಟ್ಟರ ಮನೆಯ ಮಗಳೊಬ್ಳಿದ್ಲು.
ಆಕೆ ಎಸ್ ಡಿ ಎಂ ಕಾಲೇಜಲ್ಲಿ ಓದ್ತಾ ಇದ್ಲು. ಒಂದಿನ ನಾನು ನೇತ್ರಾವತಿ ಹತ್ರ ಒಂದು ಹೆಣ ತೆಗೆದಿದ್ದೆ, ಅದು ಏನಾಯಿತೋ ಎಂತಾಯಿತೋ ಗೊತ್ತಿಲ್ಲ. ಅದೇ ದಿನ ಪೊಲೀಸರು ಬಂದು ಬಾ ಹೆಣ ತೆಗಿಬೇಕು ಅಂತ ನಾನು ಕರ್ಕೊಂಡೋದ್ರು. ಹೆಣ ತೆಗೆದೆ ಅವ್ರು ತೋರಿಸಿದ್ದನ್ನು ಒಂದು ರವಿಕೆ ಲಂಗ ದಾವಣಿ ಧರಿಸಿದಂತಹ ಕಾಲೇಜಿನ ಹುಡುಗಿ. ಆದರೆ ಒಬ್ಬರು ಅಳ್ತಾ ಇಲ್ಲ. ಕೇಳಿದ್ರೆ ಫೇಲ್ ಆಯಿತು ಅಂತಾರೆ. ಆಗ ತಿಮರೋಡಿ ಅವ್ರು ಹೇಳ್ತಾರೆ, ಅದನ್ನು ಸೂಸೈಡ್ ಅಂತ ಮುಚ್ಚಿದ್ರು ಅಂತ. ಚಿನ್ನಯ್ಯ ಹೌದು ಮುಚ್ಚಿದ್ರು ಅಂತ. ತಿಮರೋಡಿ ಯಾಕೆ ಕೇಳ್ತಾರೆ, ಎಲ್ಲಿ ಹುಡುಗಿ ಯಾಕೆ ಅಂತ. ಅದಕ್ಕೆ ಆತ ಚಿನ್ನಯ್ಯ ಹೇಳ್ತಾನೆ, ಧರ್ಮಸ್ಥಳದ್ದೇ, ನಾನೇ ಎತ್ತಿ ಮೇಲೆ ಹಾಕಿದೆ, ಅದನ್ನು ದಫನ್ ಮಾಡಿದ್ರು ಏನು ಮಾಡಿದ್ರೋ ಗೊತ್ತಿಲ್ಲ. ಇನ್ನು ಬಾಹುಬಲಿ ಬೆಟ್ಟದ ಕೆಳಗೆ ಟರ್ನಲ್ಲಿ ನಾನು ನಿಮಗೆ ಇದನ್ನು ವಿಡಿಯೋ ತೋರಿಸ್ತೀನಿ. ಆತ ಇದೆಲ್ಲವನ್ನು ಕೂಡ ಗೊಮ್ಮಟ ಬೆಟ್ಟದ ಅಂದರೆ ಆ ಮಣ್ಣು ದಾರಿ ಬಂಗ್ಲೆಗುಡ್ಡಕ್ಕೆ ಹೋಗೋದು, ಅಲ್ಲಿ ಹೂತಾಕಿರೋ ಎಪ್ಪತ್ತೈದು ಹೆಣದ ವಿಚಾರ, ನೇತ್ರಾವತಿ ಹತ್ರ ಲೆಕ್ಕ ಇಲ್ಲ ಅಂತ ಹೇಳೋದು, ಈ ಲಂಗ ದಾವಣಿ ರವಿಕೆಯ ಹುಡುಗಿಯ ವಿಚಾರ, ಇದೆಲ್ಲ ಆತ ಮಾತಾಡಿರೋ ವಿಡಿಯೋ ನಾನು ನಿಮಗೆ ಪ್ಲೇ ಮಾಡ್ತೀನಿ. ಮತ್ತೆ ಹೇಳ್ತಾನೆ, ಇನ್ನೊಂದು ಕೇಸ್ನ ಆತ ಸ್ಟಾರ್ಟ್ ಮಾಡ್ತಾ ಇದ್ದಾನೆ. ಅಲ್ಲೇ ಬಾಹುಬಲಿ ಬೆಟ್ಟದ ಟರ್ನಲ್ಲಿ ಹೀಗೆ ಒಂದು ಹೆಂಗಸು ವೈಟ್ ಸೀರೆ ಉಟ್ಟಿತ್ತು, ಕೇರಳದ ಹೆಂಗಸು ಅನಿಸುತ್ತೆ ಅಂತೇಳಿ ಆತ ಈಗ ಸ್ಟಾರ್ಟ್ ಮಾಡಿದ್ದಾನೆ ಆ ಸ್ಟೋರಿನ. ನೀವು ನೋಡಿ, ಆ ವಿಡಿಯೋ ನಾನು ನಿಮಗೆ ಪ್ಲೇ ಮಾಡ್ತೀನಿ. ಅಂದರೆ ಚಿನ್ನಯ್ಯ ಬಾಯಿ ಬಿಟ್ಟಂತಹ ವಿಚಾರಗಳು, ತಿಮರೋಡಿ ಅವರ ಎದುರುಗಡೆ ಹೇಳಿದಂಥ ವಿಚಾರಗಳು, ಆಗ ಆತ ಆ ಇಂತಿಂಥ ಸ್ಥಳಗಳು ಅಂತ ಹೇಳಿದಾನ ಆತ. ಸೊ ಆ ಸ್ಥಳಗಳನ್ನೆಲ್ಲ ಅಗಿತಾರ. ಹದಿಮೂರು ಪಾಯಿಂಟ್ ಆಯ್ತಲ್ಲ. ಈಗ ಬಂಗ್ಲೆಗುಡ್ಡದಲ್ಲೇ ಮೇಲ್ಭಾಗದಲ್ಲಿರೋದು ಮಾತ್ರ ಆರಿಸ್ಕೊಂಡು ಬಂದಿದ್ದಾರೆ, ಅಲ್ಲೇ ಅಗ್ದಿಲ್ಲ. ವಿಠಲ್ ಗೌಡ್ರನ್ನು ಕೂಡ ಕರ್ಕೊಂಡು ಹೋಗಿಲ್ಲ, ಮಹಜರ್ ಮಾಡಿದ್ದಾರೆ. ಇನ್ನೊಂದು ಕಡೆ ಕೋರ್ಟಲ್ಲಿ ಏನಾಗುತ್ತೆ ಅಂತ ನೋಡಬೇಕು. ಇದರ ನಡುವೆ ಈಗ ಚಿನ್ನಯ್ಯನ ಹಳೆ ವಿಡಿಯೋ ಹೊರಗೆ ಬಂದಿದೆ. ಆತ ಏನೆಲ್ಲ ಹೇಳಿದ್ದಾನೆ ಅದನ್ನು ನೋಡಿ, ಹಾಗೂ ಅದನ್ನು ನೋಡಿದ ನಂತರ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ. ಆತ ಈ ವಿಡಿಯೋದಲ್ಲಿ ಹೇಳಿರುವಂಥ ಸ್ಥಳಗಳೆಲ್ಲ ಇದೆಯಲ್ಲ, ಅಲ್ಲೆಲ್ಲ ಅಗೆದು ನೋಡಬೇಕಾ ಅಥವಾ ಇಷ್ಟಕ್ಕೆ ಪ್ರಕರಣವನ್ನು ಮುಗಿಸ್ಬೇಕಾ? ಎಸ್, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ vaarthe ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ. ವಿಡಿಯೋ ನೋಡಿ.
ಯಾರು ಸೂಪ್ರೇಸರು ಓ ಕಲ್ಲಲ್ಲಿ ಬೀರಿದ್ದಾರೆ ಎಲ್ಲರಿಗೆ. ಕಲ್ಲಲ್ಲಿ ಹೋದ್ರೆ ಲಾಸ್ಟಿಗೆ ಸ್ವಾಮಿಗಳಿಗೆ ಕೋಪ ಆಗಿ ಒಬ್ಬ ಅಯ್ಯಪ್ಪ ಸ್ವಾಮಿಗಳು ಮತ್ತೆ ಸ್ವಾಮಿಗಳೆಲ್ಲ ಸರಿಯಾಗಿದ್ದಾರೆ. ಅಯ್ಯಪ್ಪನವರು ಎಲ್ಲ ಸೇರಿಬಿಟ್ಟಲ್ಲ, ಕಲ್ಲು ತಗೊಂಡು ಹೊಡೆದು ಹೊಡೆದು ಎಲ್ಲ ಅಲ್ಲಿ ಮೂರು ಹೋಟ್ಲಿದೆ, ಕಾಡಿಗೆ ಓಡಿದ್ದೇವೆ. ರೂಂಬೈನವರೆಲ್ಲ ಚೆಲ್ಲಬಲ್ಲಿಯಾಗಿ ಕಾಡಿಗೆ ಓಡಿದ್ದೇವೆ. ಮತ್ತೆ ಅಷ್ಟು ಪಕ್ಕ ಅಲ್ಲಿ ಧರ್ಮಸ್ಥಳಕ್ಕೆ ಫೋನ್ ಮಾಡಿ ಹೇಳಿ ದ್ವಾರದಲ್ಲಿ ಪೊಲೀಸ್ನವರನ್ನು ನಿಲ್ಲಿಸಿ ಇವರು ಹೆಗ್ಡೆಯವರಿಗೆ ಕಂಪ್ಲೇಂಟ್ ಮಾಡಲಿಕ್ಕೆ ಬಿಡಲೇ ಇಲ್ಲ, ಅಲ್ಲೇ ಹೊರಗೆ ಓಡಿಸಿದ್ರು. ಅಲ್ಲಿಂದಲೇ ಓಡಿಸಿದ್ರು, ಕೇಳಿ ಓಡಿಸಿದ್ರು. ಒಳಗೆ ಅಯ್ಯಪ್ಪನವರು ಒಳಗೆ ಬಿಡಲಿಲ್ಲ.
ಅಲ್ಲಿ ಗೋಮಟ ಬೆಟ್ಟದಿಂದ ಆ ಗೋಮಟ ಬೆಟ್ಟ ಟರ್ನ್ ಅಲ್ಲಿ ಕೆಳಗೆ ಒಂದು ಬರ್ತದೆ, ಈ ಕಡೆ ಪಂಗಳಕ್ಕೆ ಇಳಿಲಿಕ್ಕೆ ಒಂದು ಮಣ್ಣು ದಾರಿ, ಈ ಕಡೆ ಪಂಗಳದಿಂದ ಮೇಲೆ ಅದೇ ದಾರಿ ಇಲ್ಲಿ ಹತ್ತಲಿಕ್ಕೆ ಹೋಗ್ತದೆ.
ಹ್ಮ್.
ಈ ಸೆಂಟರ್ ಪ್ಲೇಸ್ ಅಲ್ಲಿ ಒಂದು ಯಾರ್ ಇದೆ, ಹೋಗ್ತಾ ಒಂದಿದೆ, ಆಚೆಯಿಂದ ಬರುವಾಗ ಫಸ್ಟ್ ಯಾರ್ ಹತ್ರ ಕೆಳಗಡೆಗೆ ಪ್ಲೇಸ್ ಇದೆ. ಆ ಪ್ಲೇಸ್ನಲ್ಲಿ ಏನಿಲ್ಲದೆ ನಾನು ಊತಾಕಿದ್ದು ಎಪ್ಪತ್ತು ಎಣ, ಎಪ್ಪತ್ತು ಎಪ್ಪತ್ನಾಲ್ಕು ಎಪ್ಪತ್ತೈದು ಎಣದಷ್ಟು ಊತಾಕಿದ್ದು ಎಣವನ್ನು.
ಗುಂಡಿ. ಅದು ಸ್ಮಶಾನ ಅಲ್ಲ.
ಅದು ಸ್ಮಶಾನ ಅಲ್ಲ, ಆದ್ರೆ ನನ್ನನ್ನು ಅಲ್ಲಿ ಅದು ತಳ್ಳಿ ಗಾಡಿ ಇದೆಯಲ್ಲ, ತರಕಾರಿ ತಳ್ಕೊಂಡು ಹೋಗುದು, ಬಸ್ ಸ್ಟ್ಯಾಂಡಿನಿಂದ ತರಕಾರಿ ತಳ್ಕೊಂಡು ಹೋಗೋ ಗಾಡಿ, ಆ ಗಾಡಿಯಲ್ಲೆಲ್ಲ ಹೆಣವನ್ನ ಹಾಕಿ ತಳ್ಕೊಂಡು ಬಂದು ಅಲ್ಲಿ ಗುಡಿ ತೆಗೆದು ಊತಾಕೋದು. ಈಗ ಒಂದು ಲೈನು, ಈಗ ಒಂದು ಲೈನು, ಈ ಕಡೆಯಿಂದ ಒಂದು ಒಂದು ಏಳೆಂಟು, ಆ ಕಡೆಯಿಂದ ಏಳೆಂಟು. ಈ ಇಲ್ಲಿ ನನಗೆ ಗೊತ್ತಾಗ್ತದೆ ಅದು ಯಾವುದು ಒಣಗಿದೆ ಅಂತ. ಅದನ್ನು ತೆಗೆಯೋದು, ಅಲ್ಲಿಗೆ ಊತಾಕೋದು, ಎಲುಬೆಲ್ಲ ಮೇಲೆ ಬರ್ತದೆ, ಅದನ್ನು ಹಾಕುದು. ಮತ್ತೆ ಅದು ಹಾಕುವಾಗ ನಾಳೆ ನಾಡ್ದು ನೂಲು ಬರ್ತದೆ, ಈ ಕಡೆ ಊತ ಹಾಕೋದು. ಅಲ್ಲಿ ಅಷ್ಟು ಹೆಣ ಊತಾಕಿದ್ರು. ಇಲ್ಲಿ ನೇತ್ರಾವತಿ ಹತ್ರ ಲೆಕ್ಕವೇ ಇಲ್ಲ, ಹೊಳೆ ಬದಿಯಲ್ಲೆಲ್ಲ ಹಾಕುದು ಲೆಕ್ಕವೇ ಇಲ್ಲ. ಮತ್ತೆ ಅಲ್ಲಿ ಧರ್ಮಸ್ಥಳದಲ್ಲಿ ಎಲಿಮೆಂಟ್ರಿ ಶಾಲೆ ಹತ್ರ ಒಂದು ಈ ಕಡೆ ಭಟ್ರದು ಮನೆ, ಭಟ್ರ ಮನೆ, ದೇವರು ಪೂಜೆ ಮಾಡೋ ಭಟ್ರ ಮನೆ.
ಹ್ಮ್.
ನಮ್ಮ ಅವರು ಸರಿಯಾಗಿ ನನಗೆ ಅಷ್ಟು ಇದಿಲ್ಲ ಹೊಸ್ತು. ಅವರು ಮಗಳು dharmasthala S D M ಅಲ್ಲಿ ಓದ್ತಾ ಇದ್ಲಂತ ಮಗಳು.
ಎಲ್ಲಿ ಅದು? ಅಲ್ಲ, ಕಾಲೇಜ್ ಇದು ನೀವು ಏನೋ ಉಳ್ಳೋ ಜಾಗ ಎಲ್ಲಿ? ಭಟ್ರ ಮನೆಯಲ್ಲಿ ಅದು?
ಬಾವಿ ಕ್ಯಾನ ಬಾವಿ ಅಲ್ಲಿ ಎಲಿಮೆಂಟ್ರಿ ಶಾಲೆ ಇದೆ ನೋಡಿ, ಸಾ ಆ ಶಾಲೆಯ ಹಿಂಬದಿಯಲ್ಲಿ, ಈ ಈ ಹೈಸ್ಕೂಲ್ ಇಲ್ಲ, ಆ ಕಡೆ ಶಾಲೆ ಇದೆ ನೋಡಿ, ಆ ಶಾಲೆಯ ಹಿಂಬದಿಯಲ್ಲಿ ಅವ್ರದ್ದು ಮನೆ.
ಎಲ್ಲಿ ಅದು? ಆ ಹೈಸ್ಕೂಲ್ ಇದೆ ಅವ್ರದ್ದು. ಹಾ.
ಆ ಹುಡುಗಿ ಓದೋದು ಎಸ್ ಡಿ ಎಂ ಕಾಲೇಜಲ್ಲಿ. ಇಲ್ಲಿ ಇಲ್ಲಿ ಓದ್ತಾ ಇದ್ಲು. ಎಂತ ಆಯ್ತು ಏನಾಯ್ತು ಅಂತ ಗೊತ್ತಿಲ್ಲ. ನಾನು ಇಲ್ಲಿ ಒಂದು ನೇತ್ರಾವತಿಯಲ್ಲಿ ಒಂದು ಹೆಣ ತೆಗ್ದೆ, ಆ ದಿವಸನೇ ನನ್ನನ್ನು ಅಲ್ಲಿಗೆ ಕರ್ಕೊಂಡು ಹೋಗಿದ್ದಾರೆ ಹೆಣ ತೆಗಿಬೇಕು ಅಂತ ಪೊಲೀಸ್ನವರು. ಅಲ್ಲಿ ಹೋಗುವಾಗ ಲಾಸ್ಟಿಗೆ ಹೆಣ ತೆಗ್ದಾಯ್ತು, ಒಬ್ರು ಅಳುವುದಿಲ್ಲ. ಕೇಳಿದ್ರೆ ಹುಡುಗಿ ಫೇಲ್ ಆದ್ಲು ಅಂತ ಹೇಳ್ತಾರೆ. ಒಂದು ರವಕೆ ಲಂಗ ಅಷ್ಟೇ, ದಾವಣಿ.
ಎಲ್ಲಿ ಆ ಹುಡುಗಿ ಅದು?
ಧರ್ಮಸ್ಥಳದ ಹುಡುಗಿ, ಭಟ್ರದ ಹುಡುಗಿ, ಭಟ್ರ ಹುಡುಗಿ
ಧರ್ಮಸ್ಥಳದಲ್ಲಿ. ಅದನ್ನು ಸೂಸೈಡ್ ಅಂತ ಹೇಳಿ ನಿಲ್ಲಿಸಿದ್ರು.
ನಿಲ್ಸಿದ್ರು. ಎತ್ತ ಮೇಲೆ ಹಾಕಿದ್ರು. ಅವರು ಎಂತ ಮಾಡಿದ್ರು, ಓಪನ್ ಮಾಡಿದ್ರು, ದಪ್ಪನ್ ಮಾಡಿದ್ರು, ಎಂತ ಮಾಡಿದ್ರು. ನಾನು ತೆಗೆದುಕೊಟ್ಟು ಬಂದೆ ಹೆಣವನ್ನು. ಮತ್ತೆ ಆ ಬಾಹುಬಲಿ ಬೆಟ್ಟದ ಟರ್ನಲ್ಲಿ ಹೀಗೆ ಒಂದು ಹೆಂಗಸು ವೈಟ್ ಸೀರೆ ಉಟ್ಟದ ಹೆಂಗಸು, ಅದು ಕೇರಳ ಹೆಂಗಸು ಅಂತ.